ಮತದಾನ ಮಾಡೋಣ, ನಾವು ಮತದಾನ ಮಾಡೋಣ. ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ. ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ. ಮತದಾನ ಮಾಡೋಣ, ನಾವು ಮತದಾನ ಮಾಡೋಣ. ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ. ಹಣದ ಆಸೆಗಾಗಿ, ಎಂಡದ ವಾಸನೆಗಾಗಿ, ಹಣದ ಆಸೆಗಾಗಿ, ಎಂಡದ ವಾಸನೆಗಾಗಿ ಮತವ ಮಾರಿಕೊಳ್ಳದೆ ನಾವು ಮತದಾನ ಮಾಡೋಣ. ಜಾತಿ ಭೇದ ಭಾವ ಮರೆತು ದೇಶದ ಪ್ರಗತಿಯ ಅರಿತು, ಜಾತಿ ಭೇದ ಭಾವ ಮರೆತು ದೇಶದ ಪ್ರಗತಿಯ ಅರಿತು, ಅಸಡ್ಡೆ ಭಾವ ಮೊದಲು ತೊರೆದು ಮತದಾನ ಮಾಡೋಣ. ಅಸಡ್ಡೆ ಭಾವ ಮೊದಲು ತೊರೆದು ಮತದಾನ ಮಾಡೋಣ. ಮತದಾನ ಮಾಡೋಣ, ನಾವು ಮತದಾನ ಮಾಡೋಣ. ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ. ಹದಿನೆಂಟು ತುಂಬಿದ ವಯಸ್ಕರೆಲ್ಲರೂ ಮತದಾರರು ಮತದಾನ ಮಾಡಿ, ನಾಳಿನ ಬಾಳಿನ ಭವಿಷ್ಯಕ್ಕಾಗಿ ತಪ್ಪದೆ ಮತದಾನ ಮಾಡಿ. ನಾಳಿನ ಬಾಳಿನ ಭವಿಷ್ಯಕ್ಕಾಗಿ ತಪ್ಪದೆ ಮತದಾನ ಮಾಡಿ. ಸಂವಿಧಾನ ನಮ್ಮ ಶಕ್ತಿ, ಮತದಾನ ನಮ್ಮ ಯುಕ್ತಿ. ಸಂವಿಧಾನ ನಮ್ಮ ಶಕ್ತಿ, ಮತದಾನ ನಮ್ಮ ಯುಕ್ತಿ. ಮತದ ಅರಿವು ಮೂಡಿಸಿ ನಾವು ಮತದಾನ ಮಾಡೋಣ. ಮತದ ಅರಿವು ಮೂಡಿಸಿ ನಾವು ಮತದಾನ ಮಾಡೋಣ. ಮತದಾನ ಮಾಡೋಣ, ನಾವು ಮತದಾನ ಮಾಡೋಣ. ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ. ಅಂಜದೆ ಅಳುಕದೆ ನಾವು ಮತದಾನ ಮಾಡೋಣ. ಹಳ್ಳಿಯಲ್ಲಿ ಗೌಡರಿಗೆ, ಪೊಲೀಸ್ ಪಾಟೀಲರಿಗೆ, ಕುಲಕರ್ಣರಿಗೆ ಬಡವರು ಅಂಜಿ ಓಟ್ ಮಾಡ್ತಾರ, ಅವರಿಗೆ ಮಾಡಂತೇಳಿ. ಅಂಜದೆ ಅಳುಕದೆ ನಾವು ಮತದಾನ ಮಾಡೋಣ. ಗುಲಾಮಗಿರಿ ಬಿಟ್ಟು ನಾವು ನೀತಿವಂತರಾಗೋಣ. ಗುಲಾಮಗಿರಿ ಬಿಟ್ಟು ನಾವು ನೀತಿವಂತರಾಗೋಣ. ಒಂದಾಗಿ ಬಾಳಿ ದೇಶ ಉಳಿಸೋಣ. ಒಂದಾಗಿ ಬಾಳಿ ದೇಶ ಉಳಿಸೋಣ. ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ. ಮತದಾನ ಮಾಡೋಣ, ನಾವು ಮತದಾನ ಮಾಡೋಣ.
ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ. ನಾವು ನೀವು ಕೂಡಿಕೊಂಡು ಮತದಾನ ಮಾಡೋಣ, ಮತದಾನ ಮಾಡೋಣ, ಮತದಾನ ಮಾಡೋಣ. ಧನ್ಯವಾದಗಳು. ಈ ಒಂದು.